ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ಹಾಕುವಂಥ ಎರಡು ವಿಶೇಷ ಮಂಡಲಗಳನ್ನು ಹೇಳ್ಕೊಡ್ತೀನಿ. ಯಾಕಂದರೆ ಎರಡೂ ಮಂಡಲಗಳು ನಮ್ಮ ಜೀವನಕ್ಕೆ ಅತ್ಯಂತ ಉಪಯೋಗವಾಗಿರುವಂಥ ಮಂಡಲಗಳು ಅಂತ ಹೇಳ್ತೀವಿ, ಜೊತೆಗೆ ಶಕ್ತಿಶಾಲಿ ಮಂಡಲಗಳು ಅಂತ ಕೂಡ ಹೇಳ್ತೀವಿ. ಈ ಮಂಡಲಗಳನ್ನು ನಾಳೆ ಹಾಕಿ ಪೂಜೆಯನ್ನು ಮಾಡಿರಿ. ನಿಮ್ಮ ಮನೆಯಲ್ಲಿರುವಂಥ, ಈಗಾಗಲೇ ಹೇಳಿದ್ದೆ, ಕಾಲರಾತ್ರಿ ಪೂಜೆಯನ್ನು ನಾವು ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಭಯಗಳನ್ನು ಹೋಗಲಾಡಿಸುವಳು ಅಂತಲೇ ಹೇಳ್ತೇವೆ. ಅದಕ್ಕಾಗಿ ಇದು ವಿಶೇಷ ಮಂಡಲಾದ ಇವತ್ತ ಸ್ತೋತ್ರ ಕೂಡ ಹೇಳ್ಕೊಡ್ತೀನಿ. ನಾಳೆ ಸರಸ್ವತಿ ಆಹ್ವಾನ ಇರ್ತದ. ಈ ಮಂಡಲವನ್ನು ಹಾಕಿ ಸರಸ್ವತಿ ಆಹ್ವಾನ ಮಾಡ್ಕೊಳ್ಬೇಕಾಗ್ತದ. ಜೊತೆಗೆ ಮೂರು ದಿವಸ ಸರಸ್ವತಿ ಮಂಡಲವನ್ನು ತೆಗಿಲಿಕ್ಕೆ ಹೋಗಬೇಡ್ರಿ. ಸರಸ್ವತಿಯನ್ನು ಆಹ್ವಾನ ಮಾಡಿಕೊಂಡು ಪುಸ್ತಕದಲ್ಲಿ ನಿಮ್ಮ ಮನೆಯಲ್ಲಿ ಸರಸ್ವತಿ ದೇವಿ ಮೂರ್ತಿ ಇದ್ರೆ ಅಥವಾ ಫೋಟೋ ಇದ್ರೆ ಅದನ್ನು ಕೂಡ ಇಡ್ಬೋದು. ಜೊತೆಗೆ ಒಂದು ಪುಸ್ತಕದ ಇಟ್ಟು ಅದರಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಈ ರೀತಿಯಾಗಿ ನಿತ್ಯ ನೀವು ದುರ್ಗೆಯನ್ನು ಪೂಜೆ ಮಾಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳು ತಾನಾಗಿಯೇ ಹೊರಟು ಹೋಗ್ತಂತ. ಯಾಕೆ ಹೇಳ್ತೀನಿ ಅಂದರೆ, ಎಲ್ಲಿ ಪೂಜೆ ಪುನಸ್ಕಾರ ಶ್ಲೋಕ ಮಂತ್ರಗಳು ಘಂಟೆಯ ಸಪ್ಳ ಇರ್ತದೋ ಅಲ್ಲಿ ಅಲಕ್ಷ್ಮಿಗೆ ಬಹಳ ದಿನ ಇರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಿತ್ಯ ನಾವು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ದೇವರ ನಾಮಗಳ ಸ್ಮರಣೆ ಆಗಿರ್ಬೋದು, ಪೂಜೆ ಪುನಸ್ಕಾರಗಳಾಗಿರ್ಬೋದು, ಸರಿಯಾದ ವ್ರತ ನೇಮ ನಿಷ್ಠೆಗಳನ್ನು ಮಾಡಿದ್ರೆ ಮನೆಯಲ್ಲಿ ತಾನಾಗಿಯೇ ಸುಖ ಸಂಪತ್ತಿ ಉಂಟಾಗ್ತದೆ. ಅದಕ್ಕಾಗಿ ಹೇಳ್ಕೊಡ್ತೀನಿ, ನಾಳೆ ದಿವಸ ಸರಸ್ವತಿ ಮಂಡಲ ಹಾಕ್ರಿ. ಜೊತೆಗೆ ಕಾಲರಾತ್ರಿ ರಂಗೋಲಿ ಕೂಡ ಹೇಳ್ಕೊಡ್ತೀನಿ, ಬರ್ರಿ. ಈ ರೀತಿಯಾಗಿ ನೀವು ಮೇಲೆ ಸರಸ್ವತಿ ನಮಃ ಅಂತೇಳಿ ಹಾಕೋಬೋದು, ಇಲ್ಲಾಂದರೆ ಬರೀ ಶ್ರೀಕಾರ ಕೂಡ ಹಾಕ್ಬೋದು. ಮೂಲ ಮಂಡಲದಲ್ಲಿ ಎರಡು ತ್ರಿಕೋನಗಳನ್ನು ಹಾಕಿದಾಗ ಅಲ್ಲಿ ನಕ್ಷತ್ರ ಮಂಡಲ ಪ್ರಾಪ್ತಿಯಾಗ್ತದೆ. ಈ ರೀತಿಯಾಗಿ ನಕ್ಷತ್ರ ಮಂಡಲ ಮಧ್ಯ ಭಾಳ ಸರಳದ ಇದು. ಇಷ್ಟಾದ ಮೇಲೆ ಈಗ ನಾವು ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಶ್ರೀಕಾರ ಹಾಕೊಂಡ್ಮೇಲೆ ನೀವು ಕನ್ನಡದಲ್ಲಿ ಬರಿಬೋದು ಅಥವಾ ಸಂಸ್ಕೃತದಲ್ಲಿ ಬರಿಬೋದು, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ರೀತಿ ಬರೀರಿ. ಶ್ರೀಕಾರ ಹಾಕಬೇಕು. ಇದಾದಮೇಲೆ ಆ ಏನು ಆರೂ ತ್ರಿಕೋನಗಳಲ್ಲ ಅದರಲ್ಲಿ ಮಧ್ಯದಲ್ಲಿ ಶ್ರೀಕಾರ ಹಾಕಿದ ಮೇಲೆ ಮೇಲಿನ ಅಕ್ಷತ ಅಕ್ಷರ ಸರಸ್ವತೈ ನಮಃ, ಒಂದೊಂದು ಅಕ್ಷರಗಳನ್ನು ಬರಿಬೇಕು. ಸರಸ್ವತೈ ನಮಃ, ಸ ಮೇಲಿಂದ್ರಲ್ಲಿ ಸ, ಎರಡನೇ ಅಕ್ಷರ ರ, ಮೂರನೇ ಅಕ್ಷರ ಸ ಕ ವ ಒತ್ತು ಕೊಡಬೇಕು. ನಂತರ ಸರಸ್ವತೈ ನಮಃ ತ ಕ ಯ ಒತ್ತು ಕೊಡಬೇಕು. ನಂತರ ಸರಸ್ವತೈ ನಮಃ ಬರೆದ ಮೇಲೆ ಈ ರೀತಿಯಾಗಿ ಅದನ್ನು ಮಂಡಲವನ್ನು ಪೂರ್ಣಗೊಳಿಸಬೇಕು. ಈ ರೀತಿ ಪೂರ್ಣಗೊಳಿಸಿದ ಮೇಲೆ ನಂತರ ಇದಕ್ಕೆ ನಾವು ಈ ರೀತಿ ತೆಗೆದುಕೊಂಡು ಬಂದು ನೀಟಾಗಿ ಇಲ್ಲಿ ಕೊನೆಯಾಗಬೇಕು. ಮತ್ತೆ ಮಧ್ಯದಲ್ಲಿ ನಡು ಸ್ವಲ್ಪ ಜಾಗವನ್ನು ಬಿಡಬೇಕು. ಇಷ್ಟಾದಮೇಲೆ ಈಗ ನಾಲ್ಕು ಕಡೆ ಹಾಕಿದಾಗ ಈ ರೀತಿಯಾಗಿ ಕಾಣಿಸ್ತದ. ಈಗ ನಾಲ್ಕು ದಿಕ್ಕಿಗೂ ಒಂದು ಓಂಕಾರ ಬರಿಬೇಕು. ಬ್ರಹ್ಮಸ್ವರೂಪ ಅಂತ ಹೇಳ್ತೀವಿ, ಅದಕ್ಕೆ ಓಂಕಾರವನ್ನು ಹಾಕ್ಕೊಳ್ಬೇಕು. ನಾಲ್ಕು ದಿಕ್ಕಿಗೂ ಹಾಕ್ಕೊಳ್ಬೇಕು. ಈಗ ಮಧ್ಯದಲ್ಲಿ ಏನದ ತ್ರಿಕೋನದ ನಂತರ ಸರ್ಕಲ್ ಎ ಅದರ ಮಧ್ಯದಲ್ಲಿ ಏನು ಬರ್ತದಲ್ಲ ಅಲ್ಲಿ ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಒಟ್ಟು ನಾಲ್ಕು ಶ್ರೀಕಾರ ಬರ್ತದೆ. ಈ ರೀತಿಯಾಗಿ ನಾಲ್ಕು ಶ್ರೀಕಾರಗಳನ್ನೆಲ್ಲ ಹಾಕಿದ ಮೇಲೆ ಶಂಖ, ಚಕ್ರ, ಹಂಸ ಪಕ್ಷಿ ನಿಮ್ಗೆ ಹೆಂಗೆ ಹೆಂಗೆ ಸರಿ ಅನ್ನಿಸ್ತದೋ ಆ ರೀತಿಯಾಗಿ ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ಮುಗಿಸಿದ ಮೇಲೆ ಈ ಕಡೆ ನಾವು ದುರ್ಗಾ ಪೂಜಾ ರೂಪವಾಗಿ ಕಾಲರಾತ್ರಿಯ ಒಂದು ರಂಗೋಲಿಯನ್ನು ಹಾಕ್ಕೊಳ್ತೇವೆ. ಇದು ಕೂಡ ಬಹಳನೇ ಸರಳದ ಒಂದು ನಕ್ಷತ್ರ ಮಂಡಲ ಮಧ್ಯದಲ್ಲಿ ಆಗಬೇಕು. ಈ ರೀತಿ ನಕ್ಷತ್ರ ಮಂಡಲವನ್ನೆಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಅದಕ್ಕೆ ಒಂದು ಸರ್ಕಲ್ ಹಾಕ್ಕೊಳ್ಬೇಕು. ಅದಾದಮೇಲೆ ನಾಲ್ಕು ದಿಕ್ಕಿಗೂ ಒಂದೊಂದು ಚಿಕ್ಕಿಗಳನ್ನು ಇಟ್ಕೊಳ್ಬೇಕು. ಈ ಚಿಕ್ಕಿಗಳನ್ನ ಸೇರಿಸ್ತಾ ಹೋಗಬೇಕಾಗ್ತದ. ನೋಡ್ರಿ, ನೀಟಾಗಿ ಈ ರೀತಿ ಸೇರಿಸಬೇಕು. ನೀವು ಚಿಕ್ಕಿಗಳನ್ನ ಎಷ್ಟು ನೀಟಾಗಿ ಇಟ್ಕೊಳ್ತೀರೋ ಅಷ್ಟು ಬರ್ತದೆ. ಆದರೆ ಒಳಗಡೆ ಸರ್ಕಲ್ ಒಳಗೆ ಹೋಗಬಾರ್ದು ಅಷ್ಟೇ. ಈ ರೀತಿ ನಾಲ್ಕು ಕಡೆಗೂ ನೀಟಾಗಿ ಹಾಕ್ಕೊಂಡು ಈ ರೀತಿ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ನಂತರ ಇಲ್ಲೂ ಕೂಡ ನಾವೇನು ಮಾಡಬೇಕು, ನಾಲ್ಕು ಚಿಕ್ಕಿಗಳನ್ನು ಹಾಕ್ಕೊಂಡು ಅವುಗಳನ್ನ ನೀಟಾಗಿ ಸೇರಿಸ್ತಾ ಹೋಗಬೇಕು. ಈ ನಾಲ್ಕು ಚಿಕ್ಕಿಗಳನ್ನು ಈ ರೀತಿ ಹಾಕ್ಕೊಂಡಿರ್ತೇವಲ್ಲ, ಇದನ್ನು ಸೇರಿಸ್ತಾ ಸೇರಿಸ್ತಾ ಹೋಗಬೇಕು. ನೀವು ಎಷ್ಟು ನೀಟಾಗಿ ರಂಗೋಲಿ ಹಾಕ್ತಿರೋ ಅಷ್ಟು ನಿಮಗೆ ಹೆಚ್ಚು ಫಲ ಸಿಗ್ತದೆ. ಯಾವಾಗಲೂ ರಂಗೋಲಿ ಈ ಯಂತ್ರಗಳಿರ್ತದಲ್ಲ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ. ನಮ್ಮ ಬದುಕನ್ನೇ ಕೂಡ ಬದಲಾಯಿಸುವಂಥ ಶಕ್ತಿ ಇರ್ತದೆ. ಈ ರೀತಿ ಚತುರ್ಭುಜಗಳನ್ನು ಎರಡೂ ಹಾಕಿದ ಮೇಲೆ ಮಧ್ಯದಲ್ಲಿ ಸಣ್ಣ ಸಣ್ಣ ತ್ರಿಕೋನಗಳನ್ನು ಹಾಕ್ಕೊಳ್ಬೇಕು. ಅಲ್ಲಿ ತ್ರಿಕೋನ ಇರ್ತದಲ್ಲ, ಆ ತ್ರಿಕೋನಗಳಲ್ಲಿ ಸಣ್ಣ ಸಣ್ಣ ತ್ರಿಕೋನಗಳನ್ನು ಹಾಕ್ಕೊಳ್ಬೇಕು. ನಂತರ ಮಧ್ಯದಲ್ಲಿ ಉಲ್ಟಾ ತ್ರಿಕೋನ ಹಾಕಿ ಒಂದು ಚುಕ್ಕೆಯನ್ನು ಇಟ್ಕೊಳ್ಬೇಕು. ಈ ರೀತಿ ಆದಮೇಲೆ ಈಗ ನಾವು ಮತ್ತೆ ಒಂದು ಸರ್ಕಲನ್ನು ಹಾಕ್ಕೊಂಡು ಪೂರ್ಣಗೊಳಿಸಬೇಕು. ಈ ರೀತಿ ಪೂರ್ಣ ಆದಮೇಲೆ ಇದನ್ನು ಸರ್ಕಲ್ ಹಾಕಿದ ಮೇಲೆ ಈಗ ಚತುರ್ಭುಜದ ಎಂಟು ದಿಕ್ಕುಗಳು ಬಂದದಲ್ಲ, ನಾಲ್ಕು ದಿಕ್ಕಿಗೆ ಶ್ರೀಕಾರ ಹಾಕಬೇಕು. ನಂತರ ಅದಕ್ಕೆ ಈ ರೀತಿ ಸಿ ಆಕಾರದಲ್ಲಿ ಮಾಡೇನಲ್ಲ ಆ ರೀತಿ ಮಾಡಬೇಕಾಗ್ತದೆ. ನಂತರ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು.
ಈ ರೀತಿ ಶಂಖಚಕ್ರ ಹಾಕಿ ರಂಗೋಲಿಯನ್ನು ಪೂರ್ಣಗೊಳಿಸಬೇಕು. ಬೇಕಂದರೆ ನಿಮಗೆ ಆಕಳ ಆಕಳ ಹಾಕ್ಕೊಳ್ರಿ, ಇಲ್ದಿದ್ರೆ ಆಕಳ ಪಾದ ಹಾಕಿದ್ರು ಸಾಕು. ಈ ರೀತಿಯಾಗಿ ಮಂಡಲವನ್ನು ನೀಟಾಗಿ ಹಾಕ್ಕೊಂಡು ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಕೊಂಡು ವಿಶೇಷವಾದ ಒಂದು ಶ್ಲೋಕದ ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಪಾರಾಯಣ ಮಾಡಿರಿ. ಈ ಕಾಲರಾತ್ರಿ ಮಂಡಲವನ್ನು ಹಾಕಿದಾಗ ಶನಿ ಅಧಿಪತ್ಯ ಅಂತ ಹೇಳ್ತೀವಿ. ನಿಮಗೆ ಗೊತ್ತಾಗ್ತದ, ನಿಮ್ಮ ಮನೆಯಲ್ಲಿ ಇರುವಂಥ ನಿಮ್ಮ ಮನೆಗೆ ಬರುವಂಥ ಕೆಟ್ಟ ಯೋಚನೆಗಳೆಲ್ಲವೂ ಹೋಗ್ತದ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರ್ತದೆ. ಯಾಕಂದರೆ ಶಕ್ತಿ ಯಂತ್ರಗಳು ಬಹಳನೇ ಕೆಲಸ ಮಾಡ್ತದೆ. ಅದಕ್ಕಾಗಿ ನಿಮಗೆ ಯಾರೇ ನಿಮ್ಗೆ ಶತ್ರುಗಳಿದ್ದರು ಅಥವಾ ಹಿತಶತ್ರುಗಳು ಅಂತ ಹೇಳ್ತೀವಿ, ಹಿತಶತ್ರುಗಳು ನಿಮ್ಗೆ ಏನನ್ನ ಕೆಟ್ಟದ್ದನ್ನು ಬಯಸಬೇಕು ಅಂತವರಿದ್ದರೂ ಕೂಡ ಈ ಒಂದು ಕಾಲರಾತ್ರಿಯ ರಂಗೋಲಿಯನ್ನು ಹಾಕಿ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಿಟ್ಕೊಂಡು ಈ ಹನ್ನೆರಡು ನಾಮಗಳನ್ನು ಹೇಳ್ರಿ. ನಿಮ್ಮ ಮನೆಯಲ್ಲಿರುವಂಥ ನಿಮ್ಗೆ ಯಾರೇ ಕೆಟ್ಟದ್ದನ್ನು ಬಯಸಿದರೂ ಕೂಡ ಅವರಿಗೆ ಅದು ತಿರುಗ್ತದೆ. ಅಷ್ಟೇ ಅಲ್ಲ, ನಿಮಗೇನಾದರೂ ಅವರು ಮಾಡಿದರೂ ಕೂಡ ಅವೆಲ್ಲವೂ ಹೊರಟೋಗ್ತದೆ, ಮನೆಯಲ್ಲಿ ಶಾಂತತೆ ಬರ್ತದೆ. ಅದಕ್ಕಾಗಿ ಮೊದಲು ಹನ್ನೆರಡು ನಾಮಗಳನ್ನ ಹೇಳ್ತೀನಿ, ನಂತರ ಶ್ಲೋಕವನ್ನು ಹೇಳ್ತೀನಿ. ಓಂ ಕಾಲರಾತ್ರಿ ದೇವಿ ನಮಃ, ಓಂ ಕಾಲಜ್ಞಾಯ ನಮಃ, ಓಂ ಕಾಲಮಾತ್ರಾಯ ನಮಃ, ಓಂ ಕಾಲಧಾತ್ರೈ ನಮಃ, ಓಂ ಕಲಾವತ್ತೇ ನಮಃ, ಓಂ ಕಲಾದಾಯ ನಮಃ, ಓಂ ಕಾಲಹಾಯ ನಮಃ, ಓಂ ಕಾಲಸ್ಥಾಯ ನಮಃ, ಓಂ ಕಾಲರೂಪಿಣ್ಯೇ ನಮಃ, ಓಂ ಕಾಷ್ಟಾಯ ನಮಃ, ಓಂ ಕಾನ್ನಮಸ್ತಾಯ ನಮಃ, ಓಂ ಕಾಲದೈತ್ಯ ನಿಕೃತಿನೇ ನಮಃ. ಈ ಹನ್ನೆರಡು ನಾಮಗಳನ್ನು ನಾವು ಭಕ್ತಿಯಿಂದ ಹೇಳಿ ಬೇಡ್ಕೊಂಡಾಗ ಈ ಜಗತ್ತೊಳಗೆ ಏನದ ಅಂದ್ರೆ ತಾಮಸಿಕ ಅಸುರಿ ಕ್ರೂರ ಜನರು ಅಂತ ಹೇಳ್ತೀವಿ. ನಾವು ಎಷ್ಟೇ ಸಾತ್ವಿಕವಾಗಿ ಎಷ್ಟೇ ಒಳ್ಳೆತನದಿಂದ ನಡ್ಕೊಂಡು ಕೂಡ ತಮ್ಮ ಸ್ವಾರ್ಥಕ್ಕಾಗಿ ನಮಗೆ ಕೆಟ್ಟ ಮಾತಾಡೋದಾಗಲಿ ಕೆಟ್ಟನ್ನು ಬಯಸುವುದಾಗಲಿ ಮಾಡುವವರು ಬೇಕಾದಷ್ಟು ಜನರಿದ್ದಾರೆ. ಅಂಥವ್ರನ್ನ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ನಾವು ದೇವ್ರ ಹತ್ರ ಮಾತ್ರ ಬೇಡ್ಕೊಳ್ಳಿಕ್ಕೆ ಸಾಧ್ಯ ಅದ. ಅಂಥವರಿಂದ ನಮ್ಮನ್ನು ದೂರ ಇಡು, ಅಂಥವರಿಂದ ನಮ್ಮ ರಕ್ಷಣೆಯನ್ನು ಮಾಡು ಅಂಥೇಳಿ. ಅದಕ್ಕಾಗಿ ನಾಳೆ ಪ್ರತಿಯೊಬ್ಬರೂ ನಿಮ್ಮ ರಕ್ಷಣೆಗೋಸ್ಕರ, ಮಕ್ಕಳ ರಕ್ಷಣೆಗೋಸ್ಕರ ಈ ಹನ್ನೆರಡು ನಾಮಗಳನ್ನು ಹೇಳಿ ದೇವರ ಮುಂದೆ ಸಾಸಿವೆ ಎಣ್ಣೆ ಆಗಿರ್ಬೋದು ಅಥವಾ ಎಳ್ಳೆಣ್ಣೆ ಆಗಿರ್ಬೋದು ಒಂದು ದೀಪವನ್ನು ಹಚ್ಚಿಡ್ರಿ. ಶನಿಗ್ರಹದ ಅಧಿಪತ್ಯ ಇರೋದ್ರಿಂದ ಎಳ್ಳೆಣ್ಣೆ ಕೂಡ ಶ್ರೇಷ್ಠ. ನಾಳೆ ದಿವಸ ಕೂಡ ನೀವು ಬೆಲ್ಲದ ಪಾನಕ ಆಗಿರ್ಬೋದು, ಕುಂಬಳಕಾಯಿ ಪಾಯಸ ಆಗಿರ್ಬೋದು, ಮತ್ತು ತೆಂಗಿನಕಾಯಿ ಬೆಲ್ಲ ಹಾಕಿದಂಥ ಪಾಯಸ ನೈವೇದ್ಯ ವಿಶೇಷತೆಯನ್ನು ಬೆಲ್ಲದಿಂದ ಮಾಡಿದಂಥ ಪದಾರ್ಥಗಳನ್ನು ಎಳ್ಳು ಪುಡಿ ಕೂಡ ಹಾಕ್ಬೋದು, ನೈವೇದ್ಯ ಮಾಡಿದರೆ ಶ್ರೇಷ್ಠ ಅಂಥೇಳಿ. ಇನ್ನು ಬಣ್ಣದ ಸೀರೆ ಅಂತ ಬಹಳ ಕೇಳಿರಿ. ಕಾಲರಾತ್ರಿ ನೀಲಿ ಬಣ್ಣ ಮೈಯನ್ನು ಹೊಂದಿರೋದ್ರಿಂದ ಆಕೆ ಕೆಂಪು ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನೀವು ಕೂಡ ಗುಲಾಬಿ ಉಟ್ಕೊಳ್ಬೋದು, ಕೆಂಪು ಉಟ್ಕೊಳ್ಬೋದು, ಅಥವಾ ತಿಳಿ ಹಾಲು ಕಲರ್ ಸೀರೆಯನ್ನು ಕೂಡ ಉಟ್ಕೊಳ್ಬೋದು. ನಾಳೆ ದಿವಸ ನೀಲಿ ಬಣ್ಣದ ಸೀರೆಯನ್ನು ಕೂಡ ನೀವು ಉಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ನಾಳೆ ಬನ್ನಿ ವೃಕ್ಷಕ್ಕೆ ವಿಶೇಷವಾಗಿ ಶನಿದೇವರ ಒಂದು ಅಧಿಪತ್ಯವನ್ನು ವಹಿಸ್ತಾ ಇರೋದ್ರಿಂದ ನಾಳೆ ಬನ್ನಿ ಪೂಜೆಯನ್ನು ಯಾರು ಇದುವರೆಗೂ ಮಾಡಿಲ್ಲ, ನಾಳೆಯಿಂದ ಶುರು ಮಾಡ್ಬೋದು. ನಾಳೆ ಈ ಶ್ಲೋಕವನ್ನು ಏಳು ಬಾರಿ ಹೇಳ್ರಿ. ಏಕವೇಣಿ ಜಪಾಕರ್ಣ ಪೂರನಗ್ನಾಕರ ಸ್ಥಿತ ಲಂಬೋಷ್ಟಿ ಕರ್ಣಿಕಾಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಮಪಾದೊಲ್ಲ ಸಲ್ಲೋಹ ಲತಾಕಂಟಕ ಭೂಷಣ ವರ್ಧನ ಮೂರ್ಧ್ವಜ ಕೃಷ್ಣ ಕಾಲರಾತ್ರಿ ಭಯಂಕರಿ. ಇದು ಬಹಳ ಸರಳದ. ಅಕಸ್ಮಾತ್ ನಿಮ್ಗೆ ಹೇಳಲಿಕ್ಕಾಗಲಿಲ್ಲ ಅಂದರೆ ಏಳು ಸಲ ಕೇಳಿದರೂ ನಡೀತದ. ಇನ್ನು ಸರಸ್ವತಿಗೆ ಕೈ ಮುಗಿದು ನಾ ಹೇಳ್ತೀನಿ ಕೇಳಿಬಿಡ್ರಿ. ವ್ಯಾಖ್ಯಾ ಸ್ವರೂಪಾಯ ದೇವಿ ವ್ಯಾಖ್ಯಾಧಿಷ್ಠಾತ್ರ ದೇವತಾ ಬ್ರಹ್ಮ ಸಿದ್ಧಾಂತ ರೂಪಾಯ ತಸ್ಮೈ ದೇವಿ ನಮೋ ನಮಃ ಅಂಥೇಳಿ ಸರಸ್ವತಿಗೆ ನಮಸ್ಕಾರವನ್ನು ಮಾಡಿ ನಂತರ ಅಷ್ಟಮಿ ದಿವಸ ಸರಸ್ವತಿ ಪೂಜೆ ಇರ್ತದೆ, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.